ಶಕುಂತ್ಲಾ, ಯವ್ವ ಮಗಳ, ಒಂದು ತಟಕ್ ಚಾ ತೊಂಬರ್ವಾ.
ಹ್ಞೂ ಯಪ್ಪ, ಇಟ್ಟನ್ ತಡಿ ಒಲಿ ಮ್ಯಾಗ. ಯಪ್ಪ, ಅಂದಂಗ ಅಕ್ಕನ್ ಕರ್ಕೊಂಬರೋದು ಎಂದ?
ಕರ್ಕೊಂಬರ್ಬೇಕವ್ವ, ಈಗ ಸೀರೆ ಮಾಡ್ಬೇಕು ಈಗ ಎಂಟ್ರಾಗ. ಮನ್ಯಾಗ ಒಬ್ಬ ಹೆಣ್ಮಗಳು ಇದ್ದಿದ್ಲಂದ್ರೆ ಏನಾರ ಒಂದು ಆಕಿತ್ತ. ನನಗೂ ಈ ಪದ್ಧತಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಏನು ಮಾಡ್ಬೇಕನ್ನೋದು ತಿಳಿವಲ್ದಂಗೆ ಆಗೈತಿ. ಕೇಳ್ಬೇಕು ಯಾರನ್ನಾರ.
ಮತ್ತೇನ್ಪಾ ಗೌಡ, ಆರಾಮ್ ಕುಂತ್ಬಿಟ್ಟಿ? ಎಂದ ಕರ್ಕೊಂಬರ್ಬೇಕಂತ ಮಾಡಿ ಮಗಳನ್ನ?
ಯೋ, ಈಗರ ನೆಂದೋರ್ ಮಂದಾಗ ಅಂತೇಳಿ ನಿನ್ನ ನೆನೆಸ್ಕೊಂಡು ನೋಡ್ಬೇ ಬಾ, ಬೇಷಾತ್ ಬಾ ಬೇ ಕುಂದ್ರ ಬಾ.
ಹೇಳ್ಪ, ಏನ್ ಬೇಕಾಗಿತ್ತ?
ಈಗ ನಮ್ಮ ಶಾಂತಾನ್ ಕರ್ಕೊಂಬರ್ಬೇಕಲ್ಲ, ಮತ್ತೀಗ ಅದಕ್ಕೆ ಈಗ ಕುಬ್ಸ ಮಾಡ್ಬೇಕು ಎಂಟ್ರಾಗ. ನೇಮ ಹೆಂಗೆ ಮಾಡ್ಬೇಕು, ಏನು ಒಯ್ಬೇಕು ತವ್ರ ಮನೇಲಿ, ನನಗೆ ಏನು ಗೊತ್ತೇ ಇಲ್ವೇ ಅಮ್ಮ. ನೀನೇ ಎಲ್ಲ ಹೇಳ್ಕೊಡ್ಬೇಕು ಈಗ. ಅದ್ರ ಪ್ರಕಾರ ಮಾಡಿಂದ ನನ್ನ ಮಗಳನ್ನ ಮನೆಗೆ ಕರ್ಕೊಂಬರ್ಬೇಕು ನೋಡಿ ಈಗ ಹಡ್ಯಾಕ.
ಅಯ್ಯ ಹುಚ್ಚುಡುಗ, ಇದನ್ನ ಕೇಳಾಕನ? ಆತ್ ಬಿಡು, ನಾ ಹೇಳ್ತೀನಿ. ಅಂದಂಗ ಇಕ್ಕಿದ ಯಾವಾಗ ಲಗ್ನ? ವರ್ಷದ ಮ್ಯಾಗ ಆಗಿ ಹೋತಲ್ಲ ಅಕ್ಕನ ಲಗ್ನ ಆಗಿ, ತಂಗಿದ ಯಾವಾಗ ಜೊತೆಗಾರ್ತಿ? ನಾನು ಅದ್ನ ಹೇಳ್ಬೇಕಂತಿದ್ನಿ, ನಿನ್ ಮಗನ್ನ ಲಗ್ನ ಆಗ್ಬೇಕಂತ ಮಾಡೇನಿ. ಹೆಂಗೀಗ ಎಂದ್ ಬರ್ತೀರ್ ಕನ್ಯೆ ನೋಡಕ? ಅಲ್ಲ ಬಿಡಾಡಿ, ನನ್ನ ಮಗನ ಲಗ್ನಕ್ಕೆ ನೀನು ಎಷ್ಟು ಸಲ ಕೇಳಿದ್ರೆ ಮಾರ ದೂರ ಜಿಗಿತಿದ್ದಿ. ಈಗ ನನ್ನ ಮಗನ ಲಗ್ನಕ್ಕೆ ನೀನು? ನನ್ನ ಮಗನ ಲಗ್ನ ಆಗಿ ಹೋತ, ಹೆಂಡತಿ ಕಿವಿ ಬಿತ್ತದ ನೀನು ಓಡಾಡ್ಸಿ ಹೊಡ್ದಾಳ. ಈಗೇನಾತ, ಹೆಂಡತಿನ ಬಿಟ್ಟು ಬಾ ಅನ್ನ ಮಾಡ್ಕೊಂತಾನಿ.
ಯೋ ಯೋ ಯೋ, ಸುಮ್ಮನೆ ಇರಮ್ಮ.
ಸುಮ್ಮನಿರ್ಲಿ.
ಇಲ್ಲ ಬೇ, ಈಗ ಆಕಿಗೂ ಒಂದು ಗಂಡು ನೋಡೇ ಬಿಡ್ತೇವೆ ಈಗ. ಈಗ ಆತಲ್ಲ, ಮತ್ತೆ ಒಂದು ವರ್ಷ ಬಿಡಯಪ್ಪ, ನನಗೆ ಬ್ಯಾಡ ಬ್ಯಾಡ ಅಂತ ಗಂಟು ಬಿದ್ದಿದ್ಲ, ನಾನು ಸುಮ್ಮನೆ ಆಗಿದ್ನಿ. ಈಗ ಆತೀಗ ಏನು ವರ ಬೇಕಾದಟ್ಟು ನಾನಿ ಅನ್ನಕತ್ತಾರ, ಬಡ ಬಡ ಮಾಡಿ ಮುಗಿಸ್ಬಿಡೋದವ ಈ ಸಲ.
ನೀವು IPL ನೋಡುವುದಷ್ಟೇ ಅಲ್ಲ, ನಿಮ್ಮ ಒಪಿನಿಯನ್ನ ಮೂಲಕ lotus365.in ನಲ್ಲಿ ಬಹುಮಾನ ಕೂಡ ಗೆಲ್ಲಬಹುದು. ಇಲ್ಲಿ ಬಹಳಷ್ಟು ಪ್ರಶ್ನೆಗಳಿರುತ್ತವೆ. ಹೇಗೆ ಅಂದರೆ ಯಾರು ಮ್ಯಾಚ್ ಗೆಲ್ಲುತ್ತಾರೆ, ಯಾರು ಟಾಸ್ಕ್ ಗೆಲ್ಲುತ್ತಾರೆ, ಹೀಗೆ ನೀವು 50 ಮತ್ತು 50ಕ್ಕಿಂತ ಹೆಚ್ಚು ಪ್ರಶ್ನೆಗಳಿಗೆ ನಿಮ್ಮ ಒಪಿನಿಯನ್ಗಳನ್ನು ಕೊಟ್ಟು ಬಹುಮಾನಗಳನ್ನು ಗೆಲ್ಲಬಹುದು. ಲೋಟಸ್ 365 ರಿಜಿಸ್ಟರ್ ಮಾಡಿಕೊಳ್ಳಿ, 365 ರೂಪಾಯಿಗಳ ಬೋನಸ್ ಪಡೆಯಿರಿ. ಇಲ್ಲಿ ನೀವು 24x7 ಗ್ರಾಹಕರ ಬೆಂಬಲವನ್ನು ಪಡೆಯುತ್ತೀರಿ. ಇಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಆಟಗಾರರಿದ್ದಾರೆ. ಇಲ್ಲಿ ನೀವು ಕ್ರಿಕೆಟ್ಗಳನ್ನಷ್ಟೇ ಅಲ್ಲ, 200ಕ್ಕಿಂತ ಹೆಚ್ಚು ಪ್ರಶ್ನೆಗಳಿಗೆ ಒಪಿನಿಯನ್ಗಳನ್ನು ಕೊಟ್ಟು ಪ್ರೈಸ್ಗಳನ್ನು ಗೆಲ್ಲಬಹುದು. ಇಲ್ಲಿ ನೀವು ನವಾಜುದ್ದೀನ್ ಸಿದ್ದಿಕಿ, ಊರ್ವಶಿ ರೌಟೇಲಾ, ಸುನಿಲ್ ಶೆಟ್ಟಿ, ಕಾಜಲ್ ಅಗರ್ವಾಲ, ನೇಹಾ ಶರ್ಮಾ ಇಂತಹ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಮತ್ತೆ ತಡ, lotus365.in register ಮಾಡಿಕೊಳ್ಳಿ. ಲಿಂಕ್ ಅನ್ನು ಪಿನ್ ಕಮೆಂಟ್ ಅಲ್ಲಿ ಕೊಟ್ಟಿದ್ದೇನೆ. ಏನ ಹೊತ್ತಿದ ವಾಸನೆ ಬರಾಕತ್ತಲ್ಲ? ಚಾಕಿಟ್ಟಿದ್ದೆ.
ಹಿಂಗೆ ಮಾಡ್ತಾವ ನೋಡು. ಏನನ್ವ, ಒಂದು ತಾಯಿ ಹೊಟ್ಯಾಗ ಹುಟ್ಟಿದ ಮಕ್ಕಳಾದ್ರು ಇಬ್ರು ಅವಳಿ ಜವಳಿ ಆದ್ರೂ ಆಕಿ ಗುಣ ಈಕಿಗೆ ಬಂದಿಲ್ಲ ಬಿಡ್ಬೆ. ಆಕಿ ಎಷ್ಟು ಜವಾಬ್ದಾರಿಯಿಂದ ಎಲ್ಲ ಮಾಡ್ಕೊಂಡು ಹೊಕ್ಕಳ, ತೂಗಿಸ್ಕೊಂಡು ಹೊಕ್ಕಳ. ಈಕಿ ನೋಡಿದಿನ ಚಾಕಿಟ್ಟು ಹೊತ್ತಿದ್ಲು. ಮೊನ್ನೆ ಅಂತೂ ಹಾಲಿಟ್ಟು ಹೋಗ್ಯಾಳ, ಬೆಂಕಿ ಹತ್ತದೊಂದ ಉಳಿತ್ವ ಇವ. ಹಾಲಿಂದ ಬರೀ ಸುಟ್ಟು ಕರ್ಕಲಾಗಿತ್ತು ನೋಡಿ ಎಲ್ಲ.
ಹಂಗ ಬಿಡ್ಲಾ, ನಿಧಾನಕ್ಕೆ ಹೆಣ್ಮಕ್ಳಿಗೆ ಜವಾಬ್ದಾರಿ ಬರ್ತೈತಿ. ಈಗ ನನ್ನ ಸೊಸೆಯರು ಏನ, ನನ್ನ ಸೊಸೆ ಈಕಿ ಮೂರ್ ಮಾರ ಆದ್ರ ಆಕೆ ಆರು ಮಾರ. ಆಕಿನೂ ಆಕೆ ರೊಟ್ಟಿ ಹೊತ್ತಿಸ್ತಾಳ ಒಂದು ಬರ, ಎದಕ್ಕೂ ಬರುದಿಲ್ಲ ಅವು. ಏನ್ ದಿನ ಮಾರ ಮಾರಿ ಮನ್ಯಾಗ ಸುಮ್ಮನೆ ಹಂಗ ಅನ್ಸಸ್ಕೊಂಡು ಹೋಗುದಪ್ಪ. ರೀ, ಏನ್ ಮಾಡಕತ್ತೀರಿ? ಅಲ್ಲ, ನಾ ಹೇಳಿದ ವಿಚಾರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಲಿಲ್ಲ ನೀವು?
ಅಲ್ಲೇ ನಾ ಏನು ಆರಾಮಿರೋದು ಏನು ನಿನ್ನ ಮನ್ಸಿಗೆ ಇಲ್ಲನ?
ಅಲ್ಲ, ಇನ್ನೂ ಎಷ್ಟು ತಲೆ ಕೆಡಿಸ್ಕೊಲಿ ಮಾರಾಯ? ತಲೆ ಕೆಡಿಸ್ಕೊ, ತಲೆ ಕೆಡಿಸ್ಕೊ, ಎದ್ರ ಸಂಬಂಧ ಕೆಡಿಸ್ಕೊಲಿ? ನಿನ್ನ ಮಾಡ್ಕೊಂಡಾಗಿಂದ ತಲೆ ಕೆಡಿಸ್ಕೊಳ್ಳೋದಾಗೈತೆ ನಂದು. ಹೇಳು, ಇನ್ನೊಂದು ಯಾವ ವಿಚಾರ ಬಾಕಿ ಉಳ್ದೈತಿ ಹೇಳೇ ಬಿಡು. ಅವನು ನಾ ತಗದ್ರ ಸಲುವಾಗಿ ತಲೆ ಕೆಡಿಸ್ಕೊಂಡ್ಬಿಡ್ತಾನೆ ಆಗಿದ್ದಲ್ಲಿ.
ಬರೀ ನಕಲಿನ ನಿಮಗ.
ನಾನು ನಕಲಿ ಮಾಡಿಲ್ಲ ಮರ, ಕರೆನ ಮಾತಾಡೀನಿ.
ಹೌದನ? ಹೌದನ? ಅಂದ್ರ ನಾನು ಮಾಡ್ಕೊಂಡಿದ್ದು ನಿಮ್ಗೆ ಸುಖ ಇಲ್ಲ, ಹೌದಿಲ್ಲ? ಹಾ, ಅಂದ್ರ ನಿಮ್ಮ ವಂಶಕ್ಕೆ ನಾನು ಮಗನ್ ಹೆತ್ತು ಕೊಟ್ರು ನಿಮಗ ಖುಷಿ ಇಲ್ಲ, ಏನಿಲ್ಲ. ನಾನು ಮಾಡ್ಕೊಂಡಿದ್ದು ನಿಮ್ಮ ಬಾಳೆ ಬಂಗಾರ ಆಗಿಲ್ಲ. ಆಯ್ತು ಬಿಡ್ರಿ, ಆಯ್ತು. ನಾ ಯಾಕಿರ್ಬೇಕು ಈ ಮನೆ ಒಳಗೆ? ಹೋಗ ನಮ್ಮ ಅಪ್ಪನ ಮನೆಗೆ.
ಹೋಗೋ ಮಾರಾಯ, ಹೋಗುದು ಹೋದಿ, ಮೊದ್ಲನಾರ ಹೋಗಿಲ್ಲ. ಈಗ ಹೋದ್ರೆ ಇನ್ನೊಂದು ಹುಡುಗಿಯರ ಸಿಗ್ಬೇಕಲ್ಲ ನಂಗೆ ಮಾಡ್ಕೊಳಕ್ ಲಗ್ನಾನ. ಹೋಲ್ ಬಿಡು, ಅನ್ಸಸ್ಕೊಂಡಿರ್ತೇನೆ ಇನ್ನಷ್ಟು ದಿನಕ್ಕ. ಈಗ ಹೇಳು, ಎದ್ರ ಸಂಬಂಧ?
ಬರೇ ಇದ ನಿಮ್ದು.
ಆತಾತು, ಹೇಳು.
ಅಲ್ಲ, ಆ ಹುಡುಗಿಗೆ ಒಂದು ವರ ಹುಡುಕ್ರಿ, ಲಗ್ನ ಮಾಡ್ಬಿಡುನು ಚಲೋದೊಂದು ಅಂತ ಹೇಳಿದ್ದೆ ನಿಮಗ. ಆ ಏನು ನಿಮ್ಮ ತಂಗಿ ಮಗಳ ಬಗ್ಗೆ ಏನು ಯೋಚನೆನೇ ಇಲ್ಲ ನಿಮಗ?
ಏನಪ್ಪ ಇದು, ನಮ್ಮ ತಂಗಿ ಮ್ಯಾಗ ಇಲ್ಲದ ಪ್ರೀತಿ ನಿನಗ ಒಮ್ಮಿಂದೊಮ್ಮಕ್ಕ? ಯಾ ದೇವ್ರು ಯಾಕಡೆ ಹುಟ್ಟೈತಿ ಇವತ್ತು? ತಡಿ, ಹೊರಗೆ ಹೋಗಿ ಸೂರ್ಯ ಯಾಕಡೆ ಹುಟ್ಟ್ಯಾನ ನೋಡ್ಕೊಂಬರ್ಲೆ ಪಟ್ ಅಂತೇಳಿ.
ರೀ, ನಿಮ್ಮ ತಂಗಿ ಮ್ಯಾಗ ನನಗೆ ಯಾವಾಗ ಪ್ರೇಮನೇ ಇಲ್ಲ. ಆಕೆ ನಡ್ಕೊಳ್ಳೋ ರೀತಿಗೆ ನಾನು ಸಿಟ್ಟ ಬರ್ತೈತೆ ಹೊರತು ಪ್ರೀತಿ ಅಂತ ಉಕ್ಕಕ್ಕೆ ಸಾಧ್ಯನೇ ಇಲ್ಲ ತಿಕ್ಕೋರಿ. ಅದು ಬಂದಿಲ್ಲಿಗ ಮಾತು. ಆ ಹುಡುಗಿ ಹಂಗಿಲ್ಲ, ಚಲೋ ಐತಿ, ಹೊಟ್ಟಿರ್ ಗುಣ ಇಲ್ಲ, ಹೋದ್ ಮನ್ಯಾಗ ಚಂದ ಬಳೆ ಮಾಡ್ಕೊಂಡು ಹೋಗ್ತತಿ, ಹೌದು ಅನ್ಸ್ಕೊಂತತಿ. ಅದಕ್ಕೆ ಒಂದ್ ಚಲೋ ಹುಡುಗ ನೋಡಿ ಲಗ್ನ ಮಾಡಪ್ಪ ಅಂದಿದ್ವಿ. ಅವಾಗ ನೋಡ್ರಿ ಅಂದಿದ್ಯಾ, ಬೇಡ ಈಗ ಆಕಿ ಮನ್ಮನಾರ ಇಂಥ ಗದ್ಲ ಮಾಡ್ಯಾಳ, ಈಗ ಇದನ್ನು ಹಸಿ ಐತಿ ಸುದ್ದಿ, ಏನು ಊರು ತುಂಬ ಹಬ್ಬೈತಿ, ಬೇಡ ಅಂದ್ರಿ. ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಈಗ ವರ್ಷದ ಮೇಲೆ ಆತಿಂತ ಗದ್ಲಾಗಿ, ಅದಕ್ಕೆ ಈಗರ ಹುಡುಗಿಗೆ ಒಂದು ಲಗ್ನ ಮಾಡು.
ಲೇ, ನೀ ಹೇಳಿ ನಂಗೆ ಗೊತ್ತಾಗ್ಬೇಕನ. ನನಗೂ ಅದ ಅನ್ನಿಸ್ತು. ಯಾಕಂದ್ರೆ ನನಗೂ ಕೇಳೋರಲ್ಲ ನಿಮ್ಮ ತಂಗಿ ಮಗಳ ಲಗ್ನ ಯಾವಾಗ್ರಿ ಏನು ಅಂತೇಳಿ. ಹಾಗಾಗಿ ನನಗೂ ಉತ್ತರ ಕೊಡೋಕ್ಕಾಗ್ಲಾರ್ದ ಬಡ ಬಡ ಹೊಂಚೆ ಬಿಟ್ನಿ. ನಾ ಮಾತಾಡ್ಕೊಂಡ್ ಬಂದೇನೆ ಅಲ್ಲಿ ಬಾಜು ಊರಾನ್ ಗೌಡ್ರಿಗೆ. ಚಲೋ ಅದಾನ ಹುಡುಗ, ಅವನು ಕಲ್ತಾನ ಒಂದಿಟ್ಟು. ಅವನು ಏಟ ಏಟ ಓದ್ಯಾನಂತಪ್ಪ, ಲಕ್ಷ್ಯ ಇಲ್ಲ ನನಗೆ. ಅವನು ಓದ್ಯಾನಂತ, ಅವ ಸಿಟಿಯಾಗಿದ್ನಂತ, ಈಗ ಬಂದಾನ. ಒಟ್ಟು ಹುಡುಗ ಚಲೋ ಅದಾನ, ಮಾಡ್ಕೊಂಡ್ರಾತಂತೇಳಿ ಮಾಡಿದ್ರಾತಂತೆ. ನಾನು ಹೋಗಿ ಎಲ್ಲ ಮಾತಾಡಿ ಬನ್ನಿ. ಹುಡುಗ ಹೇಳೇ ಬಿಟ್ನಿ, ಹಿಂಗೆ ಹಿಂಗೆ ಐತ್ ನೋಡಪ್ಪ ಹಕೀಕತ್ತು, ಹಾಗಾಗಿ ಇಷ್ಟು ದಿನ ಲೇಟ್ ಆತು. ಆದ್ರೆ ಹುಡುಗಿ ಮಾತ್ರ ಬಂಗಾರದಂಗೆ ಐತಿ. ಏನೋ ಒಮ್ಮೆ ದುಡುಕಿ ತಪ್ಪು ಮಾಡೈತಿ, ಆದ್ರೆ ಆಕಿ ಹಂಗೆ ಹೋಗ್ಯಾಳ ಅಂದ ಮಾತ್ರಕ್ಕೆ ಆಕೇನು ಅಂಥದ್ದೆಲ್ಲ ಏನು ಕಾಲು ಎಡವಿಲ್ಲಪ್ಪ. ಮತ್ತು ಹುಡುಗಿ ಮಾತ್ರ ಪವಿತ್ರವಾಗಿ ಚಲೋನೇ ಐತಿ, ಮತ್ತು ನೋಡಿದ್ರ ಮ್ಯಾಗ ನಿನಗೆ ಬಿಟ್ಟಿದ್ದ ಅಂತಂದೆ. ಅಂದಿಂದ ಇಲ್ರಿ, ಹಂಗಾದ್ರೆ ಆತು ತಗೋರಿ, ನಾನು ಒಂದೇದು ಒಂದೇಕ್ ಒಲ್ಲೆ ಅಂದ ಅವನು. ಮತ್ತೆ ತಿಳಿಸಿ ಹಂಗಲ್ಲ ಹಿಂಗಂತದ್ದು ಹೇಳಿಂದ ನೋಡ್ತೇನೆ ತಗೋರಿ ಆತು, ನಾ ಒಂದ್ಸಲ ಹುಡುಗಿ ಕೂಟ ಮಾತಾಡಿಂದ ಏನು ಅನ್ನೋದು ಹೇಳ್ತೇನೆ ನಿಮಗೆ ಅಂದ. ನಾವು ಒಟ್ಟು ಈಗ ನಾಳೆ ನೋಡಕ್ಕೆ ಬರ್ತಾರಂತ, ಬಂದಿಂದ ಹುಡುಗಿ ಕೂಟ ಮಾತಾಡ್ತಾನಂತ, ಮಾತಾಡಿಂದ ಲಗ್ನ ಮಾಡ್ಕೋಬೇಕು ಬಿಡಬೇಕು ಅನ್ನೋದು ಹೇಳ್ತಾನಂತ.
ಅಯ್ಯೋ ದೇವ್ರಿ, ಲಗ್ನ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮಾತಾಡ್ತಾವಂತ?
ಆ ನಿಮ್ಮ ಯಾಕೆ ಅಲ್ದಾಗದಿ ಈಗೆಲ್ಲ ಹುಡುಗ ಹುಡುಗಿ ಮಾತಾಡ್ತಾವು. ನಮ್ಮ ಮಕ್ಕದ ನನ್ನ ಮಗನ ಈಕಿನ ಶಾಂತನ್ ಲವ್ ಮಾಡಿ ಮಾತಾಡಿ ಆಮ್ಯಾಗಲ್ಲ ನಮಗೆ ಹೇಳಿದ್ದು. ಸುಮ್ಮನೆ ಇರ, ನಮ್ದು ಒಂಥರ ಮಂದಿದು ಒಂಥರನ.
ಹ್ಞೂ, ಅದು ಕರೆ ಅನ್ರಿ. ಎತ್ತಾಗ ಆ ಹುಡುಗಿ ಭಾಳ ಬಂಗಾರ ಆದ್ರಷ್ಟ ಸಾಕ್ ಬಿಡ್ರಿ. ಅಂದಂಗೆ ಶಾಂತನ್ ಕುಬ್ಸ ಮಾಡಿ ಪಾಪ ತವ್ರ ಮನೆ ಕಳ್ಸುನ್ ಅಂತೀನಿ. ಅದಕ್ಕೆ ಯಾಕೆ ತವ್ರ ಮನೆ ನೆನಪಾಗಕತ್ತಂತ್ರಿ. ಒಮ್ಮಮ್ಮ ಆಕ ಸುಮ್ಮನೆ ಕುಂದಿರ್ತಾಳ ಒಂಥರ. ನನಗೆ ಯಾಕೆ ಆಕಿ ಮಕ ನೋಡಕ ಒಂಥರ ಆಗಕತ್ತಿ ಬಿಟ್ಟತಿ. ಏನು ತಾಯಿ ನೆನಪು ಗಿನಪು ಕಾಡಕತ್ತೈತಿ, ಏನಾಯ್ತು? ಈ ಟೈಮ್ನ್ಯಾಗ ಹೆಣ್ಮಕ್ಳಿಗೆ ತಾಯಿ ಇರ್ಬೇಕು ಬಿಡ್ರಿ. ಏನಂತೀನಿ, ನಾವೊಂದು ಹೆಣ್ಮಕ್ಳು ದೊಡ್ಡ ಆದಾಗ ತಾಯಿ ಇರ್ಬೇಕು, ಹೊಟ್ಟಿಲ್ ನಿಂತಾಗ ಬಾಣೆತನಕ ತಾಯಿ ಇರ್ಬೇಕು ಎಂದೇ ಅಲ್ಲ. ಹಂಗಂತೇಳಿ ಉಳ್ಕ ಟೈಮ್ ಬೇಡ ಅಂತಲ್ಲ, ಒಟ್ಟು ಹೆಣ್ಮಕ್ಳು ಕಷ್ಟ ಸುಖ ಹೇಳ್ಕೊಳಕ್ ತಾಯಿ ಇರ್ಬೇಕು ಬಿಡ್ರಿ.
ಇಲ್ಲಾಂದ್ರ ಭಾಳ ಭಾಳ ನರಕ.
ಹೌದು, ಆದ್ರೆ ಏನು ಮಾಡ್ಬೇಕು? ಆ ಹೆಣ್ಮಗಳಿಗೆ ಈಕಿದೆಲ್ಲ ಮೊಮ್ಮಕ್ಕಳು ಮರಿ ಮಕ್ಕಳು ಪ್ರೇಮ ಪ್ರೀತಿ ಕಾಣುವಷ್ಟು ನೋಡುವಷ್ಟು ದೇವರು ಆಯಸ್ ಕೊಡಲಿಲ್ಲ, ಏನು ಮಾಡೋಕ್ಕಾಕತಿ? ಇದ್ದವ್ರನ್ನ ನೋಡಿ ಚಂದ ನೋಡ್ಕೊಳ್ಳೋದಷ್ಟೆ. ಹೋಲ್ಬಿಡು, ಈಗ ಅದನ್ನೆಲ್ಲ ನೆನಪು ಮಾಡ್ಕೊಂಡು ನೀನು ಆ ಹುಡುಗಿ ನೆನಪು ಮಾಡಿ ಒಯ್ ಅಂತ ತೊಂದ್ರಬೇಡ್ರಿ. ಏನು ಆ ತಾಯಿ ಇಲ್ಲ ಅಂದ್ರೆ ಏನಾಯ್ತು, ನೀನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೋಲ್ಲ, ಮುಗೀತು.
ನಾನು ಅದ ಪ್ರಯತ್ನದಾಗ ಅದ ನೀ ಏಟ ಮಾಡಿದ್ರು ತಾಯಿ ತಾಯಿನ ಅತ್ತಿ ಅತ್ತಿನ ಇರ್ಲಿ ಹೋಲತ್ತಾಗ. ಈಗ ಹೆಂಗ್ ಎಂದ್ ಇಟ್ಕೊಂಡ್ಬಿಡುನು ಕುಬ್ಸಾನ?
ಗುರುವಾರ ಮಾಡು ನಂದಿಯಲ್ಲ, ಮುಗೀತಪ್ಪ. ಮತ್ತು ಅವ್ರಿಗೆ ಹೊಂದಾಣಿಕೆ ಮಾಡ್ಕೊಳಕ್ಕೆ ಟೈಮ್ ಬೇಡನ್ಲೇ. ಅವರು ಎಷ್ಟು ಮಂದಿ ಕರ್ಕೊಂಬರ್ತಾರ, ಏನು ನಾವು ಎಷ್ಟು ಮಂದಿ ಕರ್ಕೊಂಡು ಹೋಗುದು, ಏನು ಕೊಡುದು ಏನು ತೊಗೊಳೋದು ಮಾತಾಡ್ಬೇಕಲ್ಲ ಮತ್ತೆ.
ಏ ಸುಮ್ಕಿರ್ರಿ, ಕೊಡೋದು ತಗೊಳ್ಳೋದಂತ ಏನು ಕೊಡ್ತಾವ ಏನು ತಗೊಂತಾವ ಅವ್ರ ಕಡೆ ಅಂತದ್ ಏನೈತಿ? ಸುಮ್ಮನೆ ಮಾತಾಡಕತ್ರ ದೊಡ್ಡ ವಿಚಾರ ಆಕತಿ. ಏನು ಏನು ಕೊಡೋದು ತಗೊಳ್ಳೋದೆಲ್ಲ ಏನು ಬೇಡ ಹೋಲತ್ತಾಗ. ಏನು ಅವ್ಗೇನಿಲ್ಲ ನಂಗಲ್ಲ ಏನಿಲ್ಲ, ಏನು ಬಂಗಾರ ಬೆಳ್ಳಿ ಏನು ಬೇಡ ಅಂತ ಹೇಳ್ಬಿಡು. ಒಂದು ಜೊತೆ ಅರ್ಬಿ ಕೊಟ್ಟು ಕುಬ್ಸ ಮಾಡಿ ಮುಗಿಸ್ಬಿಡು ಅಂತ ಹೇಳ್ರಿ. ಅಡಿಗೆ ಗಿಡಿಗಿನೂ ಏನು ಬೇಡ. ಇಲ್ಲೇ ಇವರಿಗೆ ನಿಂಗವರಿಗೆ ಅದು ಹೇಳ್ಬಿಡ್ತೇನೆ ಅಡಿಗೆ ಮಾಡಕ್ಕೆ ಮಂದಿಗೆ ಅಷ್ಟ್ರಿಗೂ ಹೊಂದಿಸ್ಬಿಟ್ರೆ ಅದು ಬೇಕಾದ್ರೆ ಒಂಚೂರು ಏನಾರ ಅಡಿಗೆ ಖರ್ಚು ಕೊಡ್ತಾರನ್ನ ಕೇಳ್ರಿ. ಅಡಿಗೆ ಖರ್ಚು ಕೊಟ್ರಂದ್ರೆ ಬಡ ಬಡ ಮುಗಿಸ್ಬಿಡಾಕ್ ಬರ್ತೈತೆ ಕುಬ್ಸ ಮಾಡಿ. ಮತ್ತು ಅವ್ರ ಬೈಕಿ ಅಡಿಗೆ ಅಲ್ಲಿಂದ ಕಟ್ಕೊಂಡ್ ಬರೋದು ಬೇಡ, ಅದನ್ನ ಇಲ್ಲಿ ಮಂದಿಗೆ ಹಂಚ್ಕೊಂತ ಕುಂದ್ರದು ಬೇಡ. ಅವ್ರ ಮನ್ಯಾಗರ ಹೆಣ್ಮಕ್ಳದಾರನ್ನ ಉದ್ಕೊಂತ ಕುಂದ್ರಾಕ ಮಾಡ್ಕೊಂತ ಕುಂದ್ರಾಕ ಇನ್ನು ನಾಲ್ಕು ಮಂದಿ ಕರೆದ ಅಲ್ಲಿ ಅವ್ನು ಹಬ್ಬಕೊಂಡು ಕುಂದ್ರಬೇಕು ಬೇಡ. ಸುಮ್ಮನೆ ಏನು ಹೆಂಗಿದ್ದಿದ್ದು ಹಂಗ ಬಾ ಅನ್ನ.
ಹ್ಞೂ ಆತು, ಹೇಳ್ತೇನೆ, ಕೊಡ್ತೀನಿ ಒಂದು ಗುಟಕ್ ಚಾಪ. ಏನು ಬರೀ ಇದನ್ನ ಮಾತಾಡ್ತೀಯ?
ಅಯ್ಯೋ ನೀವಂತೂ ಚಾ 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 ಅಂತ ಬಡ್ಕೊಂತೀರ, ಒಂದು ಬೆಳಗಿಂದ 20 ಸಲ ಕುಡ್ದಿರ್ತೀರಿ, ಮತ್ತು ಏನು ಕೊಟ್ಟೆ ಇಲ್ಲ ಅನ್ನಂಗ ಮಾತಾಡ್ತೀರಿ. ಇದಾದ್ಮ್ಯಾಗ ನೋಡ್ರಿ ಆ ಕುಬ್ಸ ಮಾಡಿ ಆ ಹುಡುಗಿನ ಶಾಂತವನ್ನ ಅಲ್ಲಿ ಕಳಿಸಿಂದ ನಾವು ಇದಕ್ಕೆ ಕಾಶಿಗೆ ಅದು ಹೋಗ್ಬರ್ಬೇಕಂತ ಹೇಳಿ ಮತ್ತೆ ನಾನು ಏನು ಅವ್ರು ಹಾಕಿ ಹಾಡ್ಕೊಂಡು ಮನೆಗೆ ಬರೋದಕ್ಕಿಂತ ಮುಂಚೆ ನಾನು ಕಾಶಿಗೆ ಹೋಗ್ಬರ್ಬೇಕು ಮತ್ತೆ.
ಅಲ್ಲ, ಸೊಸಿನಲ್ಲಿ ಹಡ್ಯಾಕ್ ಕಳಿಸಿ ನಾವು ಕಾಶಿ ರಾಮೇಶ್ವರ ಅಡ್ಡಾಡ್ಕೊಂಡು ಕುಂದ್ರನ ಬೇಡ. ಮೊಮ್ಮಗ ಬರ್ಲಿ ಮನಿಗೆ, ಆರಾಮ್ ಮೊಮ್ಮಗನ್ ನೋಡುನು, ಖುಷಿ ಪಡುನು, ಒಂದು ಒಂದು ಹೆಸರಿಡೋ ಕಾರ್ಯಕ್ರಮ ಎಲ್ಲ ಮುಗಿಸುನು, ಆರಾಮ್ ಕಾಶಿ ರಾಮೇಶ್ವರ ಏನು ಎಲ್ಲ ಮತ್ತು ತಿರುಪತಿ ಯಾವ್ಯಾವ ಅದಾವ ಊರೆಲ್ಲ ಅಡ್ಡಾಡ್ಕೊಂಡ್ ಬರೋಣಂತ, ಆರಾಮ್ ಇಬ್ರು ಗಂಡ ಐತ್ ಹೋಗುನಂತ. ಏನು ಮತ್ತೆ ಆಮೇಲೆ ನೀವು ಹೋಗುದು ಇತ್ತಾಗ ಹಡ್ದಾಳ ಅಂತ ಸುದ್ದಿ ಬರುದು, ಮತ್ತೆ ಪುರ್ಸತ್ತಿಲ್ಲ ಅಲ್ಲಿಂದ ಇಲ್ಲಿಗೆ ಓಡಿ ಬರೋದು ಬೇಡ. ಸನ್ನಿದ್ದಾರೆಲ್ಲ ಓಡಿ ಬರಾಕ ಪುರ್ಸತ್ತಿಲ್ದಂಗ ಏನು ಕಂಡಾಬತ್ತಿ ಟ್ರೈನು ಬಸ್ಸು ಹಿಡಿದು ಹೋಗ್ಬೇಕು, ಅದೆಲ್ಲ ಬಿಟ್ಟು ಬಿಡು, ತಲೆ ಅಂತ ತೆಗೆದು ಬಿಡೋದನ್ನ. ಏನು ಆರಾಮ್ ಹೋಗುನಂತ, ಆರಾಮ್ ಹೋಗುನ ಒಂದು 15-20 ದಿನ ಗಂಡ ಹೆಂಡ್ತಿ.
ಆತು ತಗೋರಿ, ಒಟ್ಟು ಎಲ್ಲ ಪುಣ್ಯಕ್ಷೇತ್ರ ಅಡ್ಡಾಡ್ಬೇಕು ಅನ್ನೋದು ನನ್ನ ಆಸೆ.
ಆತ ಆತ ಆತ, ನಿನ್ನ ಅಡ್ಡಾಡಿಸ್ತಾನೆ. ಚಾ ಕೊಡು ಈಗರ.
ಹಾಂ ಹಾಂ ಕೊಟ್ಟೆ ರೀ. ರೀ
ಏನು ಗಿರ್ಜಾ?
ಹೋಗಿ ಇಲ್ಲೇ ನಳದಿಂತ್ರ, ಬಾವಿಂತ್ರ ಅಲ್ಲ, ನಳದಿಂತ್ರ ಎರಡು ಕೊಡ ನೀರು ತಗೊಂಬರ್ರಿ, ಬಂಡೆ ತಿಕ್ಬೇಕು.
ಹಾಂ, ತೊಗೊಂಬರ್ತೇನೆ ತಡಿ.
ಏನ ನನ್ನ ಮಗ ಕೆಲಸ ಮಾಡ್ಬೇಕಾ? ಅಲ್ಲ, ಆ ಅವನ ಕಡೆ ಗಂಡನ ಕಡೆ ನೀರು ತರ್ಸಕತ್ತಿಯಲ್ಲ, ನೀ ಯಾಸಿಮೆ ಹೆಂಡ್ತೀಯಾ ನೀನು? ಹೋಗಲ್ಲ ನಳಕ್ಕ, ನಿನಗೇನು ದುರ್ಗ ನುಂಗೈತಿ, ಹೋಗು ನೀರು ತರ ಹೋಗು. ಯಾಕ ಗಂಡಸೂರ್ ಕೆಲಸ ಮಾಡಬಾರ್ದಂತ ಐತೆನ? ಗಂಡಸೂರ್ಗೇನ್ ಯಾರು ಕೊಡಿರ್ತಾವ? ಸುಮ್ನಿರ್ರಿ ಅತ್ತಿಯವ್ರ, ಇಂಥವ್ ಹೇಳಿ ಹಾಳು ಮಾಡಕ್ ಹೋಗ್ಬೇಡ್ರಿ ನೀವು. ಏನ ಸುಮ್ನಿರ್ರಿ, ಯಾರು ಕೂಡ ನೀರ್ ತಂದು ಕೊಟ್ರೆ ಏನ ಹಂಗಲ್ಲ. ಇಷ್ಟಕ್ಕ ಹೇಳೇನ್ ನಾ ನಿಮ್ಗೆ, ನಾ ನೀರ್ ಪಾರ್ ತರೋದಿಲ್ಲ ಅಂತೇಳಿ. ಏನ್ರಿ ನಾ ಏನ್ ಹಂಗ ಇದ್ ಮನುಷ್ಯಳಲ್ಲ, ಸುಮ್ನಿರ್ರಿ ಒಟ್ಟು. ಇದೊಂದು ಹಲ್ಲ ಸಲ್ಲ ಹಿಡಿದು ಬಿಟ್ಟಿ ನೋಡು, ಹಂಗ ಇದ್ ಮನ್ಷಾಳಲ್ಲ ಹಂಗ ಇದ್ ಮನ್ಷಾಳಲ್ಲ ಅಂತೇಳಿ.
ನಾವೇನ್ ಹೋಟೆಲ್ದಾಗ ಏನ್ ಕೆಲಸ ಮಾಡಿಲ್ಲ ಅಂತ ಮಾಡೇನು? ನಮ್ಮ ಅತ್ತಿ ಮಕ್ಕಕ್ಕೆ ತಿವ್ ತತ್ತಿವುದು ಹೊಲಕ್ಕೆ ಕಳಿಸ್ತಿದ್ಲು. ಹೊರಿ ಕಟ್ಟಿಗೆ ಮಾಡ್ಕೊಂಡ್ ಬರ್ಬೇಕು, ಏನ 30-40 ಹೆಚ್ಚಿಗೆ ಕುಳ್ಳು ಬಡಿಬೇಕು, ಗಾಡಿಗೆ ಎದ್ದು ನಿಂತು ಬಗ್ಗಿ ಎದ್ದು ಬಗ್ಗಿ ಎದ್ದು, ಬಾವಿಯಿಂದ ನೀರು ಸೇದ್ಬೇಕು, ಕಂಡಾಬಿಟ್ಟೆ ಅರ್ಬಿ ಒಗಿಬೇಕು. ಮನ್ಯಾಗ ಅಣ್ತಮ್ಗಳು ಅಕ್ಕಂಗ್ಯಾರ ಅಟ್ಟ ಮಂದಿದ್ರು ಅಷ್ಟ್ರದ್ದು ಬಾಂಡೆ ತಿಕ್ಕಬೇಕು, ಮುದ್ದಿ ತಿರ್ಬೇಕು, ತುಸಾ ಕೆಲಸ ಮಾಡ್ತಿದ್ನಿ ಅಂತ ಮಾಡಿ ನೀನು? ಇದೊಂದು ಪುಗ್ಸಟ್ಟಿ ಎರಡು ಕೂಡ ನೀರು ತರಾಕ ನಾಟಕ ಮಾಡ್ತಿದ್ದಿ, ಮಕ ಮಾಡ್ತಿ ಮಾತಿತ್ತಿ. ಹೋಟೆಲ್ ಅದನಿ, ಹೋಟೆಲ್ ಅದನಿ, ಹೋಟೆಲ್ ಅದನಿ, ಹೋಟೆಲ್ ಅದನಿ, ದೇಶದಾಗೆಲ್ಲ ನೀನಾದಿ ನೋಡು.
ಯವ್ವ, ಕರುನು ಅಷ್ಟು ಕೆಲಸ ಮಾಡ್ತಿದ್ವಿ ನಾನು ಹೋಟೆಲ್ ಇದ್ದಾಗ ನೀನು?
ಹ್ಞೂ, ಮತ್ತ ಏನ್ ನಮ್ಮ ಅತ್ತಿದ್ಲಲ್ಲ, ಯವ್ವ ಯವ್ವ, ಏಳು ಕಿರಾತಕಿ ಹುರಿದು ಮುಕ್ಕುತ್ತಿದ್ಲ, ನೆಮ್ಮದಿನ ಕೊಡ್ತಿದ್ದಿಲ್ಲ ಜೀವಕ್ಕ. ಅವ್ವ ಯವ್ವ, ಆಕಿ ಸತ್ತಿಂದ ಒಟ್ಟು ನೆಮ್ಮದಿ ಅದೇ ನೋಡ್ ನಾನು. ಜಗ್ಗ ಕೆಲಸ ಮಾಡ್ತಿದ್ಲು, ಜಗ್ಗ ಉರ್ಸ್ಕೊಂತಿದ್ಲು. ಅದಕ್ಕ ಮತ್ತ ಆಕಿಗೆ ಲೋಬಾನಾನು ಹಾಕುದಿಲ್ಲ ನಾನು, ಆಕಿ ದಿನಾನು ಮಾಡುದಿಲ್ಲ ನಾನು. ಎಂದರ ನೋಡಿ ನಾಕಿ ತಿಥಿ ಮಾಡಿದ್ ನಾನು ಮಾಡುದಿಲ್ಲ ನಾನು ಅಂತ ಕಿರಾತಕ ಅತ್ತಿ ಎದಕ್ ಮಾಡಕ್ ಹೋಗ್ಲೆ? ಅದ್ರ ಮಾರಿ ಮಣ್ಣಾಲಿ ಅಂತೇಳಿ ದಿನಕ್ಕೆ 100 ಸಲ 108 ದೇವ್ರಿಗೆ ಹರಕಿ ಹೊತ್ತೇನೆ ನಾನು. ಅದು ಸತ್ತು ಸಂಪಿಗೆ ಮರ ಆಗಿಂದ ನೆಮ್ಮದಿ ಆಗದೇನೆ. ಈಗ ನೋಡ್ತೀರಿ, ಈಗ ಅಲ್ಲ, ನಾ ಇನ್ಯಾವತ್ತು ಅದಕ್ಕೆ ಲೋಬಾನ ಹಾಕುದಿಲ್ಲ. ನೋಡ್ರಿ ನೋಡ್ರಿ, ನೀವ ಅಂತೀರಿ ನಿಮ್ಮ ಅತ್ತಿಗೆ ಲೋಬಾನ ಹಾಕುದಿಲ್ಲ ಅಂತೇಳಿ. ನಾಳೆ ನೋಡ್ರಿ ಮತ್ತೆ ಹಿಂಗ ಉರ್ಸ್ಕೊಂಡು ಉರ್ಸ್ಕೊಂಡು ನಾಳೆ ನಾನು ನಿಮಗೆ ಹಾಕ್ಲಂಗಾದಿತ್ತು ಮತ್ತೆ. ಅದಕ್ಕೆ ಒಂದಿಟ್ಟು ಚಂದಾಗಿರ್ರಿ, ನಾಳೆ ನಾನು ನಿಮ್ಗೆ ಲೋಬಾನ ಹಾಕ್ತೇನೆ.